ಹಾವಂಜೆ ಪಂಚಾಯತ್ನಲ್ಲಿ ಮದರಸ ನಿರ್ಮಾಣಕ್ಕೆ ರಾತ್ರೋರಾತ್ರಿ ಅನುಮತಿ ನೀಡುವ ಮೂಲಕ ರಾಜ್ಯ ಸರ್ಕಾರ ಇಸ್ಲಾಮೀಕರಣಕ್ಕೆ ಮುಂದಾಗಿದೆ ಎಂದು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಆಪಾದಿಸಿದ್ದಾರೆ. ಉಡುಪಿ ಜಿಲ್ಲೆಯ ಹಾವಂಜೆಯಲ್ಲಿ ಮದರಾಸ ನಿರ್ಮಾಣಕ್ಕೆ ಅನುಮತಿ ನೀಡಿ ಪಿಡಿಒ ಮೊಬೈಲ್ ಸ್ವಿಚ್ ಆಫ್ ಮಾಡಿ ರಜೆಯ ಮೇಲೆ ತೆರಳಿದ್ದಾರೆ. ಕಾನೂನು ಮೀರಿ ಹೈಕೋರ್ಟ್ ಸುತ್ತೋಲೆಯನ್ನು ಪಿಡಿಒಗಳು ಧಿಕ್ಕರಿಸಿದ್ದಾರೆ. ಹಿಂದಿನ ಪಿಡಿಒ ಮತ್ತು ಹೊಸ ಪಿಡಿಒ ತರಾತುರಿಯಲ್ಲಿ ಮದರಸಕ್ಕೆ ಪರವಾನಗಿ ಕೊಟ್ಟಿದ್ದಾರೆ ಎಂದು ಶಾಸಕ ಸುವರ್ಣ ಗಂಭೀರ ಆರೋಪ ಮಾಡಿದ್ದಾರೆ. ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಪರವಾನಗಿ ನೀಡಬಾರದು ಎಂದು ನಿರ್ಣಯಿಸಲಾಗಿತ್ತು. ಹೊಸದಾಗಿ ಬಂದಿರುವ ಪಿಡಿಒ ಮೊದಲ ದಿನ ರಜೆ ಮಾಡಿ ನಾಪತ್ತೆಯಾಗಿದ್ದಾರೆ ಎಂದು ಶಾಸಕರು ಹೇಳಿದರು. ರಾಜ್ಯ ಸರ್ಕಾರದ ಕೈಗೊಂಬೆಗಳಂತೆ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ. ಸರ್ಕಾರಕ್ಕೆ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ. ಅಧಿಕಾರಿಗಳ ಮೂಲಕ ಇಸ್ಲಾಮೀಕರಣವನ್ನು ಜಾರಿಗೆ ತರಲು ರಾಜ್ಯ ಸರ್ಕಾರ ಹೊರಟಿದೆ. ಮುಸಲ್ಮಾನರ 9 ಮನೆಗಳಿಗೆ ಮದರಾಸದ ಅಗತ್ಯತೆ ಇಲ್ಲ. ನಕಲಿ ದಾಖಲೆ ಸೃಷ್ಟಿಸಿ ರಸ್ತೆಯಿಂದ 10 ಮೀಟರ್ ದೂರದಲ್ಲಿದೆ ಎಂದು ತೋರಿಸಿದ್ದಾರೆ ಎಂದು ಕಾನೂನು ಉಲ್ಲಂಘನೆಯ ಹಲವು ಆರೋಪಗಳನ್ನು ಶಾಸಕರು ಮಾಡಿದ್ರು. ಇನ್ನು ಹಾವಂಜೆಯ ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರಬೇಡಿ ಎಂದು ಶಾಸಕರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಒಂದು ಪಂಚಾಯತ್ನ ಅಧ್ಯಕ್ಷರು ತಗೊಳ್ಬೇಕಾದ ನಿರ್ಣಯ, ಪಂಚಾಯತ್ ರಾಜ್ ಆಕ್ಟ್ ಮಾಡಬೇಕಾದದನ್ನು ಇವತ್ತು ನೇರವಾಗಿ ಪಂಚಾಯತ್ನ PDO ಇರ್ಬೋದು, ಸೆಕ್ರೆಟರಿಗಳು ರಾತ್ರಿ ಇವತ್ತು 8 ಗಂಟೆಗೆ ಬಂದು ಆ ಒಂದು ನಿರ್ಣಯಗಳನ್ನು ಮಾಡಿ, ಅದರಲ್ಲಿ ತಿದ್ದುಪಡಿಗಳನ್ನು ಮಾಡಿ 8:30 ಗಂಟೆಗೆ ಆದೇಶ ಮಾಡಿ ವಿದಿನ್ ಸೆಕೆಂಡ್ ಅವರ ಮೊಬೈಲ್ ಆಫ್ ಮಾಡಿ ರಜೆಯಲ್ಲಿ ಹೋಗುವಂಥ ಸಂದರ್ಭ. ಅದರ ಜೊತೆಗೆ ಪುನಃ ಬಂದ ಚಾರ್ಜ್ ತಗೊಂಡ PDO ಕೂಡ ಸೋಮವಾರ ನಾವು ಆ ಸಭೆಗೆ ಒಂದು ನೋಟಿಸ್ ಮಾಡಬೇಕಂತ ಹೇಳಬೇಕಂತ ಸಭೆಗೆ ನೋಟಿಸ್ ಮಾಡಿದರು. ಬೆಳಿಗ್ಗೆ 9:30 ಗಂಟೆಗೆ ಇವತ್ತು ರಜೆ ಮಾಡಿ ಇವತ್ತು ನಾಪತ್ತೆ ಆಗಿದ್ದಾರೆ. ಒಟ್ಟಾರೆ ಇವತ್ತು ಕಾಂಗ್ರೆಸ್ನ ಕೈಗೊಂಬೆ ರೀತಿಯಲ್ಲಿ ಇವತ್ತು ಇಲಾಖೆ ಅಧಿಕಾರಿಗಳು ಕುಣಿತಿರುವುದು ಬಹಳ ಬೇಸರದ ಒಂದು ವಿಚಾರ. ಅವಿಭಜಿತ ದಕ್ಷಿಣ ಜಿಲ್ಲೆಯಲ್ಲಿ 2 ಜಿಲ್ಲೆಯಲ್ಲಿ ಕೂಡ ಇವತ್ತು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡದ ಸರ್ಕಾರ ಇವತ್ತು ನೇರವಾಗಿ ಇವತ್ತು ಇಸ್ಲಾಮೀಕರಣವನ್ನು ಅಧಿಕಾರಿಗಳ ಮೂಲಕ ಇವತ್ತು ಮಾಡಲಿಕ್ಕೆ ಹೊರಟಿದೆ. ಖಂಡಿತವಾಗಿ ಉಡುಪಿಯ ಜನರು ಶಾಂತಿಪ್ರಿಯರು. ಯಾವತ್ತೇ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದಾಗ ಖಂಡಿತವಾಗಿ ಅದನ್ನು ಸಹಿಸುವಂಥದ್ದಲ್ಲ. ಪೊಲೀಸ್ ಇಲಾಖೆಗಿರ್ಬೋದು, DC ಅವರಿಗೆ ನಾವು ಈಗಾಗಲೇ ಹೇಳಿದೆ, ಹಾವಂಜೆ ವ್ಯಾಪ್ತಿಯಲ್ಲಿ 9 ಮನೆಗಳಿರುವುದು, ಅಲ್ಲಿ ಯಾವುದೇ ಮದ್ರಸಾ ನಿರ್ಮಾಣ ಮಾಡುವಂಥ ಅಗತ್ಯತೆ ಇಲ್ಲ. ಆದರೆ ಅಗತ್ಯತೆ ಇಲ್ಲ ಒಂದು, ಆದರೆ ಇವತ್ತು ಕಾನೂನು ಮೀರಿ 10 ಮೀಟರ್ನ ವೈಡ್ನಿಂಗ್ ಇರುವಂಥ ರಸ್ತೆಯಲ್ಲಿ ಅವರು 5.5 ಮೀಟರ್ ಇರುವಂಥದ್ದು ಅವರದ್ದು. ಆದರೆ ಅದನ್ನು ನಕಲಿ ದಾಖಲೆ ಸೃಷ್ಟಿ ತಿದ್ದುಪಡಿ ಮಾಡಿ ಅದನ್ನು 10 ಮೀಟರ್ ಉಂಟಂತ ಅದನ್ನು ಬಹಿರಂಗವಾಗಿ ಲೈಸೆನ್ಸಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದ್ರ ಜೊತೆಗೆ ಕೋರ್ಟಲ್ಲಿ ಮೆರಿಟ್ ಬೇಸ್ಡ್ ಆ ಪಿಟಿಷನನ್ನು ಕನ್ಸಿಡರ್ ಮಾಡಬೇಕೆಂಬ ಆದೇಶ ಇದ್ದರೂ ಕೂಡ ಸಾಮಾನ್ಯ ಸಭೆಯಲ್ಲಿ ಆ ಪ್ರಸ್ತಾವನೆಯನ್ನು ವಿಚಾರವನ್ನು ಮಂಡನೆ ಮಾಡದೆ ನೇರವಾಗಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಒಟ್ಟಾರೆ ಇವತ್ತು ಕಾಂಗ್ರೆಸ್ನ ಒಂದು ಏಜೆಂಟರಾಗಿ ಇವತ್ತು ಇಲಾಖೆ ಅಧಿಕಾರಿಗಳು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ.